ಜೈ
ಗುರುಗಳ, ಆ ನಾಗ್ಯಾ ಮಠದೊಳಗ ವಸ್ತು ಹೋದನಂತ ಹೇಳಿದ್ರಿ.
ಹಾ.
ಅಲ್ರಿ, ಇಡೀ ಮಠ ತುಂಬ ಹುಡ್ಕ್ಯಾಡಿ ಬಂದ್ರೆ ಇಲ್ಲ ಇಲ್ಲಲ್ರಿ ಅವ?
ಇಲ್ಲನ?
ಇಲ್ರಿ.
<laughs> ಲೇ ಗುರ್ಲಿಂಗೆ, ಮರ್ಲಿಂಗೆ, ನಮ್ಮ ಪಾದದ ಪವಾಡ ಹಂಗೈತ್ಲಿ.
ಓರಿ.
ನಮ್ಮ ಆಗಮನ ಕಂಜಿನಾಗೆ ಗಂಟು ಮೂಟೆ ಕಟ್ಟಿ ಎಲ್ಲಾರ ಓಡಿ ಹೋಗಿರ್ಬೇಕ ಅವ ಮಗಾವ.
ಗುರುಗಳ, ಇನ್ನ ಅವನ್ನ ಹುಡುಕುವಂತ ಹುಡುಕುವಂತ ಹೋಗ್ಬೇಕನ್ರಿ ನಾ ಇನ್ನ.
ಇನ್ನೆಲ್ಲಿ ಹೊಕ್ಕಿಲಿ, ಅವನ ಬೆನ್ನ ಹತ್ತಿ ತಿರುಗಿ ತಿರುಗಿ ನಮಗೂ ಕಾಲ ಸ್ವಲ್ಪ ದಡು ಬಂದೈತಿ.
ಹ್ಞೂ.
ಇಲ್ಲ ಸ್ವಲ್ಪ ವಿಶ್ರಾಂತಿ ಮಾಡ್ತೀವಿ, ಸ್ವಲ್ಪ ಪಾದ ಒತ್ತಾಕತ್ತೆ ಬಾ.
ಹ್ಞೂ.
ಸೀರೆ ಸೀರೆ.
ಸೀರಿ ಸೀರಿ ಅಲ್ರಿ ಅಪ್ಪ, ತಾವು ವೈರಾಗಿಗಳು. ಸೀರಿ ಮ್ಯಾಗ ಕೂಡ್ಲಕತ್ತೀರಿ ತಂದೆ, ಸೀರಿ ಮ್ಯಾಗ ಕೂಡ್ಲಕತ್ತಿದ್ರಿ.
ಶಿಷ್ಯರ, ಎಷ್ಟು ಹೆದರಿಸ್ಬಿಟ್ಟಿರ್ಲಿ ನನ್ನ. ಅಲ್ಲಿ ಆ ಮೌನೇಶ್ವರ ಕೃಪೆಯಿಂದ ನಮಗೂ ಶಿರಿಯೋಗ ಯಾಕೆ ಇರಬಾರ್ದು ಅಂತನ, ಹೌದಲ್ಲ? ಇರ್ಲಿ, ಗುರುಗಳದು ಅಂಜಿಸ್ಬಿಟ್ಟಾರ ಅವ್ರು. ಶಿರಿಯೋಗ ನಮಗೂ ಇರ್ಬೇಕಲ್ಲ, ಇರ್ಲಿ ಬಿಡ್ಲಿ, ಏನಾಕತಿ ಇರ್ಲಿ, ಅದಕ್ಕೇನಾಕತಿ.
ಗುರುಗಳ, ನಾವ್ ಏನ್ ಮಾಡ್ಬೇಕ್ರಿ ಈಗ?
ಆ ಪಾದ ಒತ್ತು ಬರ್ರಿ. ಓ
ಆಗೋದಲ್ಲ ಆಗೋದಲ್ರಿ, ಯಾಕಂದ್ರ ಚಜ್ಕ ಬಾಳ ಉಂಡಿವ್ರಿ ನಾವು. ಸ್ವಲ್ಪ ನೀರ್ ಕುಡ್ಬಂತ ತಡೀರಿ ಸ್ವಲ್ಪ.
ಲೇ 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 ಗುರ್ಲಿಂಗ,
ತಾವ್ಯಾರು?
ಬಾಯಾರ ಇವ್ರನ್ನ ಕೇಳ್ರಿ ನೀವು.
ಮತ್ತ ಅವ್ರನ್ನೇ ಕೇಳಿದ್ದಾರೆ.
ಹೆಂಗ್ರ ಇವರು ಶ್ರೀ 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 1008 ಶ್ರೀ ಮಣ್ಣಿರಂಜನ ಶಂಭುಲಿಂಗಾಚಾರ್ಯರು ಇವ್ರಿ.
ಏ ಇವ್ರ?
ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷ ಇದ್ದಂಗ. ಇನ್ನು ನಾವು ಅವರ ಪ್ರಿಯ ಶಿಷ್ಯಮಣಿ ಗುರುಲಿಂಗಾಚಾರಿಗಳು. ಮತ್ತ ತಾವ್ಯಾರು?
ನಾ ಇದ ಊರಾಕ್ರಿ. ನನ್ನ ಹೆಸರು ಸೋಮುಬಾಯಿ ಅಂತ. ಮೌನೇಶ್ವರ ದೇವರಿಗೆ ಎಡಿ ತಂದಿದ್ದೆ.
ಗುರುಲಿಂಗ, ನೋಡಿದೆ ಈ ಜನಗಳ ಜಂಜಾಟದ ಹುಚ್ಚಾಟತನವನ್ನ.
ಓರಿ
ಅಲ್ಲಿ ಗುರುಲಿಂಗ, ಏನೂ ತಿಳಿಲಾರ್ದ ಈ ಕಲ್ಲು ಗೊಂಬಿ ಮೋಣಪ್ಪ ಊಟ ಮಾಡಲು ಸಾಧ್ಯವೇ ಗುರುಲಿಂಗ?
ಎಂತ ಸಾಧ್ಯ ಗುರುವರ್ಯ? ಅದ ಹಸಿದವರಿಗೆ ಕೊಟ್ಟರೆ ಪುಣ್ಯ ಪ್ರಾಪ್ತಿ, ಪಾಪ ಪಾಮರಳು. ಈ ಹೆಂಗಸಿಗೆ ಏನ್ ಗೊತ್ತದ ಅಂತ ಕೇಳಕತ್ತೀರಿ ನೀವು?
ಅಯ್ಯ, ಅಷ್ಟು ತಿಳುವಳಿಕೆ ಹುಟ್ಟೂರಿಗೆ ಎಲ್ಲ ಗೊತ್ತಿರ್ಬೇಕ್ರಿ ಗುರುಗಳೇ.
ಹೋರಿ
ತಗೋ ಹಿಡ್ರಿ.
ಬಾಯಾರ, ನಿಮಗಷ್ಟ ಸ್ವರ್ಗ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ನಾವು ಕೈ ಹಚ್ಚಿದ ತಾಟಿಗೆ ಸ್ವರ್ಗ ಅಂತ ತಿಳ್ಕೊಂಬೇಡ್ರಿ ನೀವಿನ್ನ.
ಇಂಥ ದೊಡ್ಡವ್ರ ಸೇವಾ ಮಾಡಿದ ಪುಣ್ಯದಿಂದ ಆದ್ರೂ ನನಗ ದೌಡ್ ತಾಳಿ ಬಗ ಸಿಗ್ಲಪ್ಪ ದೇವ್ರ. ಗುರುಗಳ, ದಿನಾ ನಿಮ್ಮನ್ನ ಮಾಡಾಕ್ ನನಗ ಅಪ್ನಿ ಕೊಡ್ರಲ್ಲ.
ಹಾ ರೀ, ಏನದು
ಗುರುಗಳ ಮಾಡಕ್ ಬರ್ತಾಳಂತ್ರಿ ಈಕಿ.
ಅದ ರೀ ಸೇವಾ.
ತಥಾಸ್ತು ಮಕ್ಕಳೇ, ಬಾ.
ಒಗಟ ಮಾಡ್ರಿ, ಆಶೀರ್ವಾದ ಒಗಟ ಮಾಡ್ರಿ.
ಮಾಡಿ ಮಾಡಿ ಮಾಡಿ.
ಬಾಯಾರ, ನಮ್ ಗುರುಗಳು ಒಪ್ಕೊಂಡ್ರಿ, ತಾವಿನ ದಯಮಾಡಿಸ್ಬೋದು ಅಲ್ರಿ.
ಆಯ್ತ್ರಿ, ಆಗ್ಲಿ.
ನೀವು ದಿನ ಹಿಂಗ್ ಊಟ ತಗೊಂಬಂದ್ರೆ ಭಾಳ ಒಳ್ಳೇದ್ ನೋಡ್ರಿ.
ಅಯ್ಯ, ತಗೊಂಡ್ ಬರ್ತೀನಿ ಬಿಡ್ರಿ, ಹೋಗಲ್ರಿ.
ಹಾ, ಹೋಯ್ ಬರ್ರಿ ಹೋಯ್ ಬರ್ರಿ ಹೋರಿ.
ಏ ಮರ್ಲಿಂಗ, ನೋಡಿರ್ಲೇ ನಮ್ಮ ತಪಶಕ್ತಿ ಅಂತ ಐತಿ ಅನ್ನೋದು.
ಓರೇ.
ಎಲ್ಲಿ ಇದ್ದಲ್ಲಿಗೆ ಬರ್ತದ ಪ್ರಸಾದ ನಮಗ.
ಯಾರೋ ಬೈಯಾಕತ್ತಾರಪ್ಪ ನಾವು. ಇರ್ಲಿ, ನಮ್ಮ ತಪಶಕ್ತಿ ಪವಾಡನ ಅವ್ರಿಗೆ ಗೊತ್ತಿಲ್ಲ, ಬೇಕೋತ ಅಡ್ಯಾಡ್ಲಿ ಅವ್ರು. ಲೇ, ನಾವು ಏನಂತೀವಿ ಅದಕ್ಕೆ ನಾವು ಹ್ಞೂ ಅಂದ್ರ ಇಲ್ಲಿಗೆ ನಾವು ಹೆಂಗ ಅನ್ಕೊಂಡಿವಿ ಹಂಗ ಪ್ರಸಾದ ನಮ್ಮ ಮನ್ತಕ್ ಬಂದೈತಿ. ಬರ್ಲೆ ಪ್ರಸಾದ ಮಾಡು ನಡ್ರಿ.
ನಡ್ರಿ.
ಗುರ್ಲಿಂಗೆ, ಏ ಮರ್ಲಿಂಗೆ, ನಿಮಗ ಮೂರು ಮಂದಿಗೆ ಸ್ಥಾನ ಮಾನ ಅದು ಮರ್ಯಾದೆ ಐತೇನ್ರಿ? ಗೊತ್ತಿಲ್ಲ. ಅಲ್ಲಿ ಗುರುಗಳ ಪ್ರಸಾದ ತಗೊಳ್ಳೋ ಮುಂದೆ ಅವ್ರ ಮಗಳ ಬಂದು ಕುಂದ್ರಾಕ್ ಗುದ್ದಾಡ್ತಾರೆ.
ಮತ್ತೇನ್ ಮಾಡುದ್ರಿ ಇನ್ನ?
ಲೇ, ಮೂರು ಮಂದಿ ಅಲ್ಲಿ ನಿಂದ್ರ. ಸರಿ ಆಚೆ ಕಡೆ.
ತಬರ್ರಿ ತಮ್ಮ, ತಬರ್ರಿ.
ನಿಮಗೆ ಇವತ್ತು ಶಿಕ್ಷೆ ಮಕ್ಕಳ್ರೆ.
ನಮಗೇನ್ರಿ ಶಿಕ್ಷೆ?
ನಾನು ಪ್ರಸಾದ ಸ್ವೀಕಾರ ಮಾಡ್ತೇನೆ ಮಕ್ಕಳ, ನೀವು ಬರೀ ಬರೀ ಕೂತ್ ನೋಡ್ರಿ ಅಷ್ಟ, ಇಲ್ಲ ನಿಂತು ನೋಡ್ರಿ.
ಏ, ನಾನು ನಿಂತು ನೋಡ್ತೇನ್ರಿ.
ನೋಡ್ರಿ ಮಕ್ಕಳು.
ಹ್ಞೂ. ಲೇ ತಮ್ಮಗಳ, ನಿಂತು ನೋಡ್ರಿ ಹಂಗ ನೀವು. ಸ್ವಲ್ಪ ನಿಂತು ನೋಡ್ರಿ.
ಏ ಮರ್ಲಿಂಗ, ನೀರ್ ತಗೊಂಬರ್ಲೆ.
ಆಗೋದಲ್ಲ, ಆಗೋದಲ್ಲ ನಮಗೆ. ಏ, ನಮ್ಮ ಕಡೆ ನಿಂತದ ಆಗೋದಲ್ಲ.
ಏ ನೀರ್ಲೇ.
ಆಗುದಿಲ್ರಿ, ಆಗುಲ್ಲ ಅಂತ ಹೇಳ್ತೀವಿ, ಆಗುದಿಲ್ಲ ನಮ್ಮ ತರ್ರ. ಆಗೋದಿಲ್ಲ ಬಿಡ್ರಿ, ತಂದು ಆಗೋದಿಲ್ಲ ನಮ್ಮ ಕಡೆಯಿಂದ. ನಿಂದ್ರು ಮಾರ, ಸ್ವಚ್ಛ ಮತ್ತೆ ತಂದು ಕೊಡ್ತೀನಿ ನಿಂದ್ರ.